ಪುರಸಭೆ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿ ಎಸ್.ಎ.ಗಣೇಶ್ ಅವಿರೋಧ ಆಯ್ಕೆ. channarayapatna ಪುರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ವಾರ್ಡ್ ನಂ. 22ರ ಜೆಡಿಎಸ್ ಸದಸ್ಯ ಎಸ್.ಎ.ಗಣೇಶ್ ಅವರನ್ನು ಅವಿರೋಧವಾಗಿ ಆಯ್ಕೆಗೊಂಡರು. ಶಾಸಕರಾದ ಬಾಲಕೃಷ್ಣ ಮಾತನಾಡಿ, ಗಣೇಶ್ ಸಾರ್ವಜನಿಕರೊಂದಿಗೆ ಉತ್ತಮ ಬಾಂಧವ್ಯದೊಂದಿಗೆ ಕಾರ್ಯನಿರ್ವಹಿಸುತ್ತಿದ್ದು, ಆಯಾ ಕಾಲಾವಧಿಯಲ್ಲಿ ಆಗುವ ಸ್ಥಾಯಿ ಸಮಿತಿ ಅಧ್ಯಕ್ಷರು ಸರ್ಕಾರದ, ಪುರಸಭೆಯ ಕೆಲಸ ಕಾರ್ಯಗಳಿಗೆ ಗೈರಾಗದೆ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರ ಸಲಹೆ ಸೂಚನೆ ಮೇರೆಗೆ ಪಟ್ಟಣದ ಅಭಿವೃದ್ಧಿಗೆ ಶ್ರಮಿಸಲಿ ಎಂದು ಸಲಹೆ ನೀಡಿದರು. ಅಧ್ಯಕ್ಷರ ಆಯ್ಕೆ ಘೋಷಣೆಯಾಗುತ್ತಿದ್ದಂತೆ ವಾರ್ಡ್ ನಂ. 22ರ ಜನತೆ, ಅವರ ಅಭಿಮಾನಿಗಳು, ಮುಖಂಡರು ಆಗಮಿಸಿ ಸಿಹಿ ಹಂಚಿ, ಪಟಾಕಿ ಸಿಡಿಸಿ ಅಭಿನಂದಿಸಿದರು. ಜೆಡಿಎಸ್ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಸೇರಿದಂತೆ ಇತರರು ಹಾಜರಿದ್ದರು.
ಆರನೇ ಸದಸ್ಯರಾಗಿ ಧರಣೇಶ್ ಅವರು, ಏಳನೇ ಸದಸ್ಯರಾಗಿ ಉಷಾರಾಣಿ ಅವರನ್ನ, ಈ ಏಳು ಜನನ್ನ ಸ್ಥಾಯಿ ಸಮಿತಿ ಸದಸ್ಯರಾಗಿ ನೇಮಕ ಮಾಡಿರ್ತೀವಿ. ಈ ಸದಸ್ಯರಲ್ಲಿ ಒಬ್ಬರನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಬೇಕಾಗಿರುತ್ತೆ.
ಪ್ರಪೋಸ್ ಮಾಡು.
ತಾವು ಸದಸ್ಯರು ಯಾರೋ ಒಬ್ಬರು ಪ್ರಪೋಸ್ ಮಾಡಬೇಕು.
ಏನಿವತ್ತಿ ಸದಸ್ಯರನ್ನಾಗಿ ಆಯ್ಕೆ ಮಾಡಿರ್ತಕ್ಕಂಥ ನನ್ನನ್ನು ನಾವೆಲ್ಲರೂ ಕೂಡ ಒಮ್ಮತವಾಗಿ ಶ್ರೀಯುತ ಗಣೇಶ್ ಅವರನ್ನು ನಾವೆಲ್ಲರೂ ಕೂಡ ಒಮ್ಮತವಾಗಿ ಇವತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷನಾಗಿ ಆಯ್ಕೆ ಮಾಡ್ತಾ ಇದ್ದೀವಿ. ಅವರು ದಯಮಾಡಿ ಬಂದು ಅಧ್ಯಕ್ಷ ಸ್ಥಾನವನ್ನು ಸ್ವೀಕರಿಸ್ಬೇಕಂತೇಳಿ ಮನವಿಯನ್ನು ಕೂಡ ಮಾಡ್ತೀವಿ.
ಮಾತಾಡೋ ಸುಮ್ಮನೆ ನೀವು.
ಅಲ್ಲ ಸರ್, ನಮ್ಗೊಂದು ಕನ್ಫ್ಯೂಷನ್. ಸಭೆಯಲ್ಲಿ ಈಗಿನ್ನವೇ ಸ್ಥಾಯಿ ಸಮಿತಿ ಸದಸ್ಯರನ್ನ ಅನೌನ್ಸ್ ಮಾಡೋರು ಅಧ್ಯಕ್ಷರು. ಇನ್ನು ಒಬ್ರಿಗೊಬ್ರು ಮಾತುಕತೆನೇ ಮಾಡಿಲ್ಲ. ಅಲ್ಲೇ ಸುರೇಶ್ ಅವರು ಎದ್ಬಿಟ್ಟು ಎಲ್ಲ ಒಮ್ಮತದಿಂದ ಆಗೋಯ್ತು ಅಂತ ಅಂದ್ಬಿಟ್ರೆ
ಪ್ರಕಾಶ್ ಇದೇ ತರ ಮಾಡಿ ಅಂತ ಮೊದಲೇ ಹೇಳಿದ್ರು ಅಂತ.
ಅಲ್ಲ, ಕನ್ಫ್ಯೂಷನ್ನು.
ನೀವು ಸಮಿತಿ ಆಯ್ತು ಬಿಡು, ಪಾಪ ಅವ್ನಿಗೇನು.
ನೂತನ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿ ಗಣೇಶ್ ಅವ್ರನ್ನ ಅನುಮೋದಿಸಿದೆ. ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಒಂದು ಗಾರ್ಲೆಂಡ್ ತಂದಿದ್ಯಪ್ಪ. ಏ ಬಾರ, ಇಲ್ಲಿ ಬಾರ. ಗಣೇಶ ಬಾರ, ಶಾಲ್ ಕೊಡಿ, ಇಲ್ಲಿ ಮಧ್ಯೆ ಬಾರ. ಶಾಲ್ ಶಾಲ್ ಕೊಡಿ. ಎಲ್ಲ ಪುರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರುಗಳ ಒಂದು ಪ್ರೀತಿಪೂರ್ವಕವಾದಂಥ ಸಹಕಾರದಿಂದ, ಸರ್ವಾನುಮತದಿಂದ ನಮ್ಮ ಗಣೇಶ್ ಅವರು ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಕ್ಷೇತ್ರದ ಶಾಸಕನಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಂಗೆ ಮಾತಾಡ್ಬಿಡು ಅವ್ರ ಜೊತೆ. ಆಮೇಲೆ ಸಬ್ಜೆಕ್ಟ್ ಹಂಗೆ ಮಾತಾಡ್ಬಿಡು.
ಗಣೇಶ್ ನಮಸ್ಕಾರ.
ಒಂದು ನಿಮಿಷ ಮೇಡಮ್ ಸಿಕ್ಕಿರಲಿಲ್ಲ.
ನಮ್ಮ ಗಣೇಶ್ ಅವ್ರ ಬಗ್ಗೆ ಅವ್ರು ಮಾತಾಡ್ತಾರೆ. ಒಬ್ಬ ಸ್ನೇಹಜೀವಿ, ಜೊತೆಗೆ ಎಲ್ಲರ ಜೊತೆ ವಿಶ್ವಾಸ ಇಟ್ಕೊಂಡಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಯಾವಾಗಲೂ ಕೂಡ ಜನರ ಮಧ್ಯೆ ಇದ್ಕೊಂಡು ಒಂದು ಸಮಸ್ಯೆಗಳಿಗೆ ಸ್ಪಂದಿಸಿ ಪುರಸಭಾ ಸದಸ್ಯರಾಗಿ ಕಳೆದ 4.5 ವರ್ಷದಿಂದಲೂ ಕೂಡ ಸೇವೆಯನ್ನು ಸಲ್ಲಿಸ್ಕೊಂಡು ಬಂದಿರತಕ್ಕಂಥವ್ರು. ಅವರು ವಿಶೇಷವಾಗಿ ಒಂದು ಕುಂಬಾರ ಸಮಾಜದ ಒಂದು ಪ್ರತಿನಿಧಿಯಾಗಿ ಆ ಭಾಗದಲ್ಲಿ ಆಯ್ಕೆಯಾಗಿದ್ದಾರೆ. ಜನರ ಸ್ನೇಹಮಯಿಯಾಗಿದ್ದಾರೆ. ಜೊತೆಗೆ ಎಲ್ಲ ಪುರಸಭಾ ಸದಸ್ಯಗಳ ಒಂದು ವಿಶ್ವಾಸವನ್ನು ಗಳಿಸಿ ಒಂದು ಸೇವೆಯನ್ನು ಮಾಡ್ಕೊಂಡ್ಬಂದಿರುವಂಥ ಗಣೇಶ್ ಅವರು, ಅವರ ಅವಧಿನಲ್ಲಿ ಮಾನ್ಯ ಅಧ್ಯಕ್ಷರಾದಂಥ ಮೋಹನ್ ಅವರು, ಉಪಾಧ್ಯಕ್ಷರಾದಂಥ ರಾಣಿಕೃಷ್ಣ ಅವರು ಮತ್ತು ನಮ್ಮ ಚೀಫ್ ಆಫೀಸರ್ ಆದಂಥ ಯತೀಶ್ ಅವರ ಒಂದು ಸಲಹೆ ಸಹಕಾರದೊಂದಿಗೆ ಎಲ್ಲ ಸದಸ್ಯಗಳ ಒಂದು ವಿಶ್ವಾಸದೊಂದಿಗೆ ಉತ್ತಮವಾದಂಥ ಒಂದು ಸೇವೆಯನ್ನು ಮಾಡ್ತಾರೆ ಅಂತಕ್ಕಂಥ ನಿರೀಕ್ಷೆ ಇದೆ. ಅವರು ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಶುಭ ಹಾರೈಸ್ತೇನೆ.
ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರ ಆಶೀರ್ವಾದ ತಂದು ಇವತ್ತು ಏನು ಪುರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷರನ್ನಾಗಿ ನನ್ನನ್ನು ಆಯ್ಕೆ ಮಾಡುವ ವಿಚಾರವಾಗಿ ಆಯ್ಕೆ ಮಾಡಿದ್ದಾರೆ ನಮ್ಮ ಜನಪ್ರಿಯ ಶಾಸಕರಾದ ಬಾಲಣ್ಣನವರು ಅವರಿಗೆ ಹಾಗೂ ನಮ್ಮ ಹಿರಿಯ ಸಚಿವರು, ಮಾಜಿ ಸಚಿವರು, ಹಾಲಿ ಶಾಸಕರಾದ ರೇವಣ್ಣ ಸಾಹೇಬರವರಿಗೆ ಹಾಗೂ ನಮ್ಮ ಪುರಸಭೆಯ ಅಧ್ಯಕ್ಷರಾದ ಮೋಹನ್ ಅವರು, ಉಪಾಧ್ಯಕ್ಷರಾದ ರಾಣಿಕೃಷ್ಣ ಅವರು, ಎಲ್ಲ ಗೌರವಾನ್ವಿತ ಪುರಸಭಾ ಸದಸ್ಯರುಗಳು ಹಾಗೂ ನಮ್ಮ 22ನೇ ವಾರ್ಡಿನ ಎಲ್ಲ ಮತದಾರ ಬಂಧುಗಳಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ಹಾಗೂ ನಮ್ಮ ಜೆಡಿಎಸ್ನ ಎಲ್ಲ ಮುಖಂಡರಿಗೂ ಒಂದೇ ತಿಳಿಸ್ತಾ, ನಮ್ಮ ಹಿಂದುಳಿದ ವರ್ಗದ ಜನಾಂಗಕ್ಕೆ ನಮ್ಮ ಶಾಸಕರು ಒಂದು ಮುಖ್ಯವಾದ ಪ್ರಮುಖವಾದ ಸ್ಥಾನವನ್ನು ನೀಡಿದರೆ ಅವರಿಗೆ ಕಾಯ ವಾಚ ಮನಸ ಪೂರ್ವಕವಾಗಿ ನನ್ನ ವಂದನೆ ತಿಳಿಸ್ತೇನೆ.